ಸ್ಥಿತಿ ಜೊತೆಗೆ ಆತಂಕ ಅಲ್ಲಿನ ಜನರನ್ನ ಕಾಡ್ತಾ ಇದೆ. ಗೃಹ ಸಚಿವ ಪರಮೇಶ್ವರ್ ಸಾಹೇಬ್ರೆ, ಎಲ್ಲಿದ್ದೀರಿ? ಬನ್ನಿ ಮಂಗಳೂರಿಗೆ, ಪೊಲೀಸರ ಜೊತೆಗೆ ಸಭೆ ಮಾಡಿ, ಸಮುದಾಯದವರ ಜೊತೆಗೆ ಶಾಂತಿ ಸಭೆಯನ್ನ ಮಾಡಿ, ಒಂದು ಭರವಸೆಯನ್ನ ನೀಡಿ, ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ. ಅಥವಾ ಈ ರೀತಿಯ ಪರಿಸ್ಥಿತಿ ಮತ್ತೆ ಮರುಕಳಿಸೋದಿಲ್ಲ ಅನ್ನುವಂಥ ಒಂದು ವಾಗ್ದಾನವನ್ನ ನೀಡಿ. ಇದು ಮಂಗಳೂರಿಗರ ಪ್ರಶ್ನೆಯಾಗಿದೆ. ಸದ್ಯಕ್ಕೆ ಅಲ್ಲಿ ಏನ್ ನಡೀತಾ ಇದೆ, ನಮ್ಮ ಮಿನಿಸ್ಟರ್ ಸಾಹೇಬರುಗಳು ಯಾವ ವಿಚಾರದಲ್ಲಿ ಬ್ಯುಸಿಯಾಗಿದ್ದಾರೆ, ಬನ್ನಿ ನೋಡೋಣ.
ಅಬ್ದುಲ್ ರಹಿಮಾನ್ ಹತ್ಯೆ, dakshina kannada ಉದ್ವಿಗ್ನ. ನಾಪತ್ತೆಯಾಗಿದ್ದಾರೆ ನಮ್ಮ ಹೋಮ್ ಮಿನಿಸ್ಟರ್. ಹೌದು, ಸದ್ಯ ಕಡಲ ತಡೆ ಕೋಮು ದ್ವೇಷದಲ್ಲೇ ಬೆಂದು ಹೋಗಿದೆ. ಇತ್ತ ರಾಜ್ಯದ ಗೃಹ ಸಚಿವ ಡಾಕ್ಟರ್ G. Parameshwara ಈ ಘಟನೆ ಬಗ್ಗೆ ಒಂದೇ ಒಂದು ಹೇಳಿಕೆಯನ್ನ ನೀಡಿಲ್ಲ, ಮಾಧ್ಯಮಗಳ ಮುಂದೆ ಬಂದಿಲ್ಲ. ಬಹುಮತದ ಸರ್ಕಾರ ಕೊಟ್ಟ ರಾಜ್ಯದ ಜನರಿಗೆ ಕೆಲ ಪ್ರಶ್ನೆಗಳು ಇನ್ನೂ ಕಾಡ್ತಾ ಇವೆ. ಪರಮೇಶ್ವರ್ ಸಾಹೇಬ್ರೆ ಮೌನ ಯಾಕೆ ಅಂತ ಜನ ಕೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಹೋಮ್ ಮಿನಿಸ್ಟರ್ ಇದ್ದಾರ? mangaluru ಉರಿತಾ ಇದ್ರು ಮಹಾ ಮೌನ ಯಾಕೆ? ಕಾಕಿ ಜೊತೆ ಸಭೆ ಇಲ್ಲ, ಶಾಂತಿ ಸಭೆ ಇಲ್ಲ. ಕರಾವಳಿಯಿಂದ ದೂರ ಉಳಿದಿದ್ಯಾಕೆ ಪರಮೇಶ್ವರ್? ಮಾಧ್ಯಮಗಳ ಸವಾಲಿಗೂ ಸಿಗದ ಗೃಹ ಮಂತ್ರಿ. ಕಾಗದದಲ್ಲೇ ಉಳಿಯುತ್ತಾ ಕರಾವಳಿ ಕೋಮು ಟಾಸ್ಕ್ ಫೋರ್ಸ್ ಎಂಬ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಒಟ್ಟಾರೆ ನೂರ ನಲವತ್ತು ಸ್ಥಾನದಿಂದ ಗೆದ್ದು ಅಧಿಕಾರಕ್ಕೇರಿದ ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಹಿತ ಕಾಪಾಡುವಂತಹ ಮನಸ್ಸು ಇದೆಯಾ? ಇದ್ದಿದ್ರೆ ಕೋಮು ಸಂಘರ್ಷದ ಬೆಗೆಯಲ್ಲಿ ಬೇಯ್ತಾ ಇರುವಂತಹ mangaluru ಬಗ್ಗೆ ಗೃಹ ಸಚಿವರು ಮೌನ ವಹಿಸಿದ್ದಾರೆ. ಮೊನ್ನೆ ಬೆಂಗಳೂರಿನಲ್ಲಿ ಪೊಲೀಸರ ಸಭೆ ನಡೆಸಿದ ಪರಮೇಶ್ವರ್ mangaluru ಪೊಲೀಸರ ಜೊತೆ ಒಂದೇ ಒಂದು ಸಭೆ ಮಾಡುವಷ್ಟು ಬಿಡುವಿಲ್ಲವೇ ಎಂಬುದು ಮಾತ್ರ ದುರಂತ. Bureau report, Republic Kannada.
So ಈ ಎಲ್ಲ ಪ್ರಶ್ನೆಗಳು ಈಗ ಕಾಡ್ತಾ ಇರೋದು. ಹೋಮ್ ಮಿನಿಸ್ಟರ್ ಧಾವಿಸಬೇಕಾಗಿತ್ತು, ಸಭೆ ಮಾಡಬೇಕು, ಮತ್ತೆ ಇಂಥ ಘಟನೆಗಳು ಮರುಕಳಿಸದೇ ಇರೋ ರೀತಿಯಲ್ಲಿ ನಿಗಾವಹಿಸಬೇಕು ಅಂತ ಹೇಳಿ. ಆದರೆ ಅದ್ಯಾವುದು ಕೂಡ ಆಗ್ತಾ ಇಲ್ಲ. dakshina kannadaದಲ್ಲಿ ಮಾತ್ರ ಹೆಣಗಳು ಬೀಳ್ತಾನೆ ಇವೆ. ಜನರು ಆತಂಕದಲ್ಲಿಯೇ ಕಾಲ ಕಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರಕ್ಕೆ ಇದು ಒಂದು ರೀತಿ ಚಾಲೆಂಜ್. ಸರ್ಕಾರ ಏನ್ ಮಾಡ್ತಾ ಇದೆ ಈಗ? ಅಲ್ಲಿನ ಮುಸ್ಲಿಂ ಸಮುದಾಯದವರೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ತಿರುಗಿ ಬಿದ್ದಿದ್ದಾರೆ. ಕಾಂಗ್ರೆಸ್ನಲ್ಲಿರುವಂತಹ ಮುಸ್ಲಿಂ ಮುಖಂಡರು ರಾಜೀನಾಮೆಯನ್ನ ಕೊಡಬೇಕು, ಆಚೆ ಬರಬೇಕು ಅಂತ ಹೇಳಿ ನಿನ್ನೆ ದೊಡ್ಡ ಪ್ರಮಾಣದಲ್ಲಿ ಅವರು ಪ್ರತಿಭಟನೆಯನ್ನೇ ಮಾಡಿದ್ದಾರೆ. ಈಗಾಗಲೇ ರಾಜೀನಾಮೆ ಪರ್ವವೂ ಕೂಡ ಆರಂಭ ಆಗಿದೆ. ಕಾಂಗ್ರೆಸ್ನಲ್ಲಿರುವಂತಹ ಮುಸ್ಲಿಂ ಮುಖಂಡರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ.
ಸೊ ಈ ಮಧ್ಯದಲ್ಲಿ ಏನೇನಾಗುತ್ತೆ ಇದು ಸದ್ಯದ ಪ್ರಶ್ನೆ ಆಗುತ್ತೆ. ಸಚಿವರು ಏನ್ ಹೇಳ್ತಾರೆ? ಪ್ರತಿನಿಧಿ ದಿನೇಶ್ ಈಗ ನೇರ ಸಂಪರ್ಕದಲ್ಲಿ. ದಿನೇಶ್, ಸದ್ಯ ಯಾವ ರೀತಿಯ ಪರಿಸ್ಥಿತಿ ಇದೆ? ಇನ್ನೂ ಕೂಡ ನಿಷೇಧಾಜ್ಞೆ ಅಂತೂ ಜಾರಿಯಲ್ಲಿದೆ. ಮತ್ತೊಂದು ಕಡೆ ಈಗಾಗಲೇ ಖುಲ್ಲಂ ಖುಲ್ಲ ಪ್ರತಿದಾಳಿಯ ಎಚ್ಚರಿಕೆಯನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ, ಪ್ರತೀಕಾರದ ವಿಚಾರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸ್ತಾಪ ಮಾಡುವಂತಹ ಕೆಲಸ ಆಗ್ತಾ ಇದೆ. ಇದ್ರ ಮೇಲೆ ಪೊಲೀಸರು ನಿಗಾ ವಹಿಸ್ತಾ ಇದ್ದಾರಾ? ನಿಗಾ ವಹಿಸಿದ್ದೇ ಆಗಿದ್ರೆ ಈ ರೀತಿ ಎರಡೆರಡು ಹೆಣ ಬೀಳ್ತಿರ್ಲಿಲ್ಲ ಅಲ್ಲಿ. ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂತ ಕಾಣಿಸುತ್ತೆ ಪೊಲೀಸರು. ಏನ್ ಮಾಡ್ತಾ ಇದ್ದಾರೆ ಎಸ್ ಪಿ ಸಾಹೇಬರು? ಏನ್ ಮಾಡ್ತಾ ಇದೆ ಲಾ ಅಂಡ್ ಆರ್ಡರ್? ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ಇದು ನಮ್ಮ ಪ್ರಶ್ನೆ ಅನ್ನೋದಕ್ಕಿಂತ ಮಂಗಳೂರಿನ ಪ್ರತಿಯೊಬ್ಬರ, ದಕ್ಷಿಣ ಕನ್ನಡದ ಪ್ರತಿಯೊಬ್ಬರ ಪ್ರಶ್ನೆ ಆಗಿದೆ ಅಲ್ವಾ?
ಹೌದು ಶ್ರೀ ಶ್ರೀಪಾದ್ ಪಾಟೀಲ್, ಅಂದ್ರೆ ಇದೇ ಪ್ರಶ್ನೆಯನ್ನು dakshina kannada ಜಿಲ್ಲೆಯ ಜನರು ಎತ್ತಾ ಇದ್ದಾರೆ. ಅಂದ್ರೆ ಪದೇ ಪದೇ ಈ ರೀತಿಯಾಗಿ ಪ್ರತೀಕಾರದ ಹತ್ಯೆಗಳು ನಡೀತಾ ಇದೆ, ನೆತ್ತರು ಹರಿತಾ ಇದೆ, ಆದ್ರೂ ಕೂಡ ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಪೊಲೀಸರು ಪ್ರಯತ್ನ ಮಾಡ್ತಾ ಇಲ್ಲ. ಭದ್ರತೆ ವಹಿಸ್ತಾರೆ ಸರಿ, ಆದ್ರೆ ಇದು ನಿಲ್ತಾ ಇಲ್ಲ ಅನ್ನುವಂಥ ಆಕ್ರೋಶ ಕೂಡ ಇರುವಂಥದ್ದು. ಬಿಜೆಪಿಯಲ್ಲೂ ಕೂಡ ಈ ಆಕ್ರೋಶ ಸಹಜವಾಗಿ ಇರುವಂಥದ್ದು. ಜೊತೆಗೆ ಈಗ ಕಾಂಗ್ರೆಸ್ನಲ್ಲೂ ಇಂಥದೇ ಆಕ್ರೋಶ ಶುರುವಾಗಿರುವಂಥದ್ದು. ಮುಸ್ಲಿಂ ಮುಖಂಡರೇ ಇಂಥದ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ನಿನ್ನೆಯೂ ಕೂಡ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಆ ಮುಸ್ಲಿಂ ಸಮುದಾಯದ ಏನು ಮುಖಂಡರಿದ್ದಾರೆ, ಮುಸ್ಲಿಂ ಸಮುದಾಯದಲ್ಲಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಇವರು ಕಾಂಗ್ರೆಸ್ಗೆ ರಾಜೀನಾಮೆ ನೀಡ್ತಾರೆ ಅನ್ನುವಂಥ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಅದರ ಬೆನ್ನಲ್ಲೇ ಆ ಸಂಜೆ ವೇಳೆ ಕೆ ಅಶ್ರಫ್ ಅನ್ನೋರು, ಅಂದ್ರೆ ಅವರು mangaluru ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಆಗಿದ್ರು ಮತ್ತು ಹಲವು ಬಾರಿ ಕಾರ್ಪೊರೇಟರ್ ಕೂಡ ಆಗಿದ್ರು. ಇವರು ಈ ಎಲ್ಲ ಕಾರಣಗಳಿಂದ ಬೇಸತ್ತು ನಿನ್ನೆ dakshina kannada ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ನಿನ್ನೆ ರಾಜೀನಾಮೆಯನ್ನು ಕೂಡ ಸಲ್ಲಿಸಿರುವಂತದ್ದು. ಜೊತೆಗೆ ಇವತ್ತು ಒಂದಷ್ಟು ಮುಸ್ಲಿಂ ಮುಖಂಡರು ಸೇರಿಕೊಂಡು ಆ ಒಂದು ಹಾಲ್ನಲ್ಲಿ ಸಭೆ ನಡೆಸಿ ಆ ಬಳಿಕ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನ ಏನು ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡುವಂತಹ ಸಾಧ್ಯತೆಗಳು ಕೂಡ ದಟ್ಟ ಆಗಿರುವಂಥದ್ದು. ಯಾಕಂದ್ರೆ ಅವರಿಗೂ ಕೂಡ ಬಹಳಷ್ಟು ಆ ಏನು ಬೇಸರ ಇರುವಂಥದ್ದು. ಏನು ಈ ರೀತಿಯಾದಂತಹ ಪದೇ ಪದೇ ಘಟನೆಗಳು ನಡೀತಾ ಇದೆ, ಆದ್ರೂ ಕೂಡ ಯಾವುದೇ ರೀತಿಯಂತಹ ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವಂಥ ಆಕ್ರೋಶಗಳು ಕೂಡ ಆ ಮುಸ್ಲಿಂನ ಕೆಲವೊಂದು ಕಾಂಗ್ರೆಸ್ ಮುಖಂಡರಲ್ಲೂ ಕೂಡ ಇರುವಂಥದ್ದು. ಜೊತೆಗೆ ಬಿಜೆಪಿಯಲ್ಲೂ ಕೂಡ ಬಹಳಷ್ಟು ಆಕ್ರೋಶ ಇರುವಂಥದ್ದು ಮತ್ತು ಸಾಮಾನ್ಯವಾಗಿ ನಾಗರಿಕ ನಾಗರಿಕರಲ್ಲೂ ಕೂಡ ಇಂಥದ್ದೊಂದು ಆಕ್ರೋಶ ಇರುವಂಥದ್ದು. ಅಂದ್ರೆ ಪದೇ ಪದೇ ಈ ರೀತಿಯಾಗಿ ಘಟನೆ ನಡೀತಾ ಇದ್ರೆ ನಡೀತಾನೆ ಇದೆ, ಪೊಲೀಸರು ಭದ್ರತೆ ಭದ್ರತೆ ಅಂತ ಹೇಳ್ತಾರೆ, ಜೊ ಆದ್ರೂ ಕೂಡ ಇಂತಹ ಘಟನೆ ಮರುಕಳಿಸ್ತಾನೆ ಇದೆ, ಇದನ್ನು ನಿಲ್ಲಿಸುವುದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾಗರಿಕರು ಎತ್ತಿದೆ ಇರುವಂಥದ್ದು. ಆದ್ರೂ ಆ ಪೊಲೀಸರು ನಿನ್ನೆಯಿಂದಲೂ ಕೂಡ ಅಂದ್ರೆ ಇವತ್ತೂ ಕೂಡ ನಿಷೇಧಾಜ್ಞೆಯನ್ನು ಮುಂದುವರಿಸಿರುವಂಥದ್ದು. ಆ ಜಿಲ್ಲೆಯಾದ್ಯಂತ ಒಂದಷ್ಟು ಭದ್ರತೆಗಳನ್ನು ಕೂಡ ಹೆಚ್ಚಿಸಿರುವಂಥದ್ದು.
ಪೊಲೀಸರ ಭದ್ರತೆ ಯಾವ ರೀತಿ ಇದೆ?
ನಿನ್ನೆ ಎ ಡಿ ಜಿ ಪಿ ಯತೀಂದ್ರ ಅವರು ಬಂದಿದ್ರು, ನಿನ್ನೆ ಸಭೆ ನಡೆಸಿದ್ರು.
ಅಲ್ಲಿ ಪೊಲೀಸರ ಭದ್ರತೆ ಮುಂದುವರೆದಿದೆ ಹೇಗೆ?
ಸಭೆ ನಡೆಸಿ ಆ ಹೌದು ಶ್ರೀಪಾದ್ ಪಾಟೀಲ್, ಇವತ್ತು ಕೂಡ ಜಿಲ್ಲೆಯಾದ್ಯಂತ ಪೊಲೀಸ್ ಬಿಗಿ ಭದ್ರತೆ ಮುಂದುವರೆದಿರುವಂಥದ್ದು. dakshina kannada ಜಿಲ್ಲೆ ಮಾತ್ರ ಅಲ್ಲದೆ ಕಾರವಾರ, ಉಡುಪಿ ಮುಂತಾದ ಭಾಗಗಳಿಂದಲೂ ಕೂಡ ಪೊಲೀಸರನ್ನು ಕರೆಸಿಕೊಂಡು ಬಂದು ಆ ಇಲ್ಲಿನ ಪ್ರಮುಖ ಸ್ಥಳಗಳಲ್ಲಿ ನಿಯೋಜನೆ ಮಾಡಿರುವಂಥದ್ದು. ಅದರಲ್ಲೂ ಕೂಡ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳೇನಿದ್ರೆ ಅಲ್ಲಿ ಪೊಲೀಸರನ್ನು ನಿಯೋಜನೆ ಮಾಡಿರುವಂಥದ್ದು ಮತ್ತು ಹೆಚ್ಚಿನ ಭದ್ರತೆಯನ್ನು ಕೂಡ ವಹಿಸಿರುವಂಥದ್ದು. ನಿನ್ನೆಯೂ ಕೂಡ A D G P Yathindra ಅವರು ಮೀಟಿಂಗ್ ಮಾಡಿ ಆ ಒಂದಷ್ಟು ಸೂಚನೆ ಮತ್ತು ಸಲಹೆಗಳನ್ನು ನೀಡಿರುವಂಥದ್ದು, ಜೊತೆಗೆ ಎಚ್ಚರಿಕೆಯನ್ನು ಕೂಡ ನೀಡಿರುವಂಥದ್ದು. ಅಂದ್ರೆ ನಿಮ್ಮ ಜಿಲ್ಲೆಯಲ್ಲಿ ಪದೇ ಪದೇ ಈ ರೀತಿಯಾದ ಆಗ್ತಾ ಇದೆ, ಇದನ್ನು ತಡೆಗಟ್ಟಬೇಕು ಅನ್ನೋಂಥ ಸೂಚನೆ ಎಸ್ ಪಿ ಮತ್ತು ಕಮಿಷನರ್ ಎರಡು ಜನಕ್ಕೂ ಕೂಡ ನೀಡಿರುವಂಥದ್ದು. ಒಟ್ಟಿನಲ್ಲಿ ಜಿಲ್ಲೆಯಲ್ಲಿ ಒಂದು ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಹದಗೆಡ್ತಾನೆ ಇದೆ. ಪೊಲೀಸರು ಈ ಬ ಈ ನಿಟ್ಟಿನಲ್ಲಿ ಸೂಕ್ತವಾದಂತಹ ಕ್ರಮ ಕೈಗೊಳ್ಳುವಂಥ ಅಗತ್ಯತೆಗಳು ಕೂಡ ಇರುವಂಥದ್ದು. ಅದರ ಜೊತೆಗೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಮತ್ತೆ ಶುರುವಾಗಿರುವಂಥದ್ದು ಅಂದ್ರೆ ಎಚ್ಚರಿಕೆಗಳು, ಏನು ಪ್ರತಿ ದಾಳಿ ಎಚ್ಚರಿಕೆಗಳಾಗಿರ್ಬೋದು, ವಾರ್ನಿಂಗ್ಗಳಾಗಿರ್ಬೋದು ಮತ್ತು ಏನೋ ಮರ್ಡರ್ ಮಾಡ್ತೀವಿ ಅನ್ನುವಂಥ ಒಂದು ಬೆದರಿಕೆ ಆಗಿರ್ಬೋದು, ಇಂಥವುಗಳು ಮತ್ತೆ ಮತ್ತೆ ಹೆಚ್ಚುತ್ತಾನೆ ಇರುವಂಥದ್ದು. ಮೊನ್ನೆ ಸುಹಾಸ್ ಶೆಟ್ಟಿ ಹತ್ಯೆಯ ನಂತರ ಸುಮಾರು ನಲವತ್ತೈದು ಪ್ರಕರಣಗಳು ಕೂಡ ದಾಖಲಾಗಿತ್ತು. ಅದರ ಬಳಿಕ ಈಗ ಮತ್ತೆ ಅಬ್ದುಲ್ ರಹಿಮಾನ್ ಅವರ ಹತ್ಯೆ ಆದ ಬಳಿಕ ಇಂಥದೇ ಎಚ್ಚರಿಕೆಯ ಸಂದೇಶಗಳು ಏನು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾಗಳಲ್ಲಿ ವ್ಯಕ್ತ ಆಗ್ತಾ ಇರುವಂಥದ್ದು. ನಿನ್ನೆಯೂ ಕೂಡ ಇನ್ಸ್ಟಾಗ್ರಾಮ್ ಪೇಜ್ ಒಂದಲ್ಲಿ ಹಿಂದೂ ಮುಖಂಡರಾದಂತಹ ಭರತ್ ಕುಮ್ಡೇಲ್ ಅವರಿಗೆ ಎಚ್ಚರಿಕೆ ಕೂಡ ನೀಡಿರುವಂಥದ್ದು. ಅಂದ್ರೆ ನೆಕ್ಸ್ಟ್ ಟಾರ್ಗೆಟ್ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಿರುವಂಥದ್ದು. ಪೊಲೀಸರು ಈ ಬಗ್ಗೆಯೂ ಕೂಡ ಬಹಳಷ್ಟು ಗಂಭೀರವಾದಂಥ ಕ್ರಮ ಕೈಗೊಳ್ಳುವಂತ ಅಗತ್ಯತೆಗಳು ಕೂಡ ಇರುವಂಥದ್ದು. ಈ ಹಿಂದಿನ ಪ್ರಕರಣದಲ್ಲಿ ನಲವತ್ತೈದು ಪ್ರಕರಣ ದಾಖಲಾಗಿದ್ದು ಬಿಟ್ಟರೆ ಮತ್ತೆ ಯಾವುದೇ ರೀತಿಯಾದಂಥ ಕ್ರಮ ಆಗ್ಲಿಲ್ಲ. ಈಗ ಮತ್ತೆ ಅದೇ ರೀತಿಯಾದಂಥ ಮುಂದುವರಿತಿರುವಂಥದ್ದು, ಒಂದು ರೀತಿಯಲ್ಲಿ ಪ್ರವೋಕ್ ಮಾಡುವಂಥ ಕೆಲಸ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಗ್ತಾ ಇರುವಂಥದ್ದು. ಇದಕ್ಕೆ ಕಡಿವಾಣವನ್ನು ಹಾಕುವಂಥ ಅಗತ್ಯತೆಗಳು ಕೂಡ ಇದೆ. ನಿನ್ನೆಯೂ ಕೂಡ ಎ ಡಿ ಜಿ ಪಿ ಅವರು ಮಾತಾ ಏನು ಮಾಧ್ಯಮಗಳ ಜೊತೆ ಮಾತಾಡ್ತಾ ಈ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಿರುವಂಥದ್ದು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದಂಥ ಮೆಸೇಜ್ಗಳು ಹರಿಯ ಬಿಡ್ತಾ ಇದ್ದಾರೆ, ಆದ್ರೆ ಇದು ಯಾರು ಅನ್ನುವಂಥದ್ದು ಕೆಲವು ಗೊತ್ತಾಗುದಿಲ್ಲ. ವಿದೇಶದಲ್ಲಿ ಕುತ್ಕೊಂಡು ಕೂಡ ಈ ರೀತಿಯಾದಂಥ ಮೆಸೇಜ್ಗಳನ್ನ ಮಾಡ್ತಾ ಇರ್ತಾರೆ. ಆ ಇದರ ಬಗ್ಗೆ ನಾವು ಕೂಡ ಒಂದು ಗಮನ ಇಟ್ಟಿದ್ದೇವೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಸೂಕ್ತವಾದಂಥ ಕ್ರಮ ಕೈಗೊಳ್ಳುತ್ತೇವೆ ಮತ್ತು ಇದಕ್ಕೆ ಕಡಿವಾಣ ಹಾಕ್ತೀವಿ ಅನ್ನುವಂಥ ಮಾತನ್ನು ಹೇಳಿದಿರುವಂಥದ್ದು. ಒಟ್ಟಿನಲ್ಲಿ dakshina kannada ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸ್ವಲ್ಪ ಹದಗೆಟ್ಟಿದೆ ಅಂತಾನೆ ಹೇಳ್ಬೋದು. ಮತ್ತೆ ಮತ್ತೆ ಈ ರೀತಿಯಂತ ನೆತ್ತರು ಹರಿಯುವಂತಹ ಘಟನೆಗಳು ನಡೆಯುವಂಥದ್ದು, ಒಂದು ರೀತಿಯಲ್ಲಿ ಆ ಜಿಲ್ಲೆ ಜನರು ಭಯಗೊಂಡಿರುವಂಥದ್ದು ಮತ್ತು ಆ ಮೇಲ್ನೋಟಕ್ಕೆ ಈಗ ಸದ್ಯ ಶಾಂತವಾಗಿ ಕಂಡ್ರು.
Thank you Dinesh ಮಾಹಿತಿಗಾಗಿ. Mangaluru ಸದ್ಯ ಹೊತ್ತಿ ಉರಿತಾ ಇದೆ. ಇಲ್ಲಿ ಯಾವಾಗ ಏನಾಗುತ್ತೋ ಅನ್ನುವಂತಹ ಒಂದು ಪರಿಸ್ಥಿತಿ ಜೊತೆಗೆ ಆತಂಕ ಅಲ್ಲಿನ ಜನರನ್ನ ಕಾಡ್ತಾ ಇದೆ. ಗೃಹ ಸಚಿವ ಪರಮೇಶ್ವರ್ ಸಾಹೇಬ್ರೆ ಎಲ್ಲಿದ್ದೀರಿ? ಬನ್ನಿ ಮಂಗಳೂರಿಗೆ, ಪೊಲೀಸರ ಜೊತೆಗೆ ಸಭೆ ಮಾಡಿ, ಸಮುದಾಯದವರ ಜೊತೆಗೆ ಶಾಂತಿ ಸಭೆಯನ್ನ ಮಾಡಿ, ಒಂದು ಭರವಸೆಯನ್ನ ನೀಡಿ, ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ. ಅಥವಾ ಈ ರೀತಿಯ ಪರಿಸ್ಥಿತಿ ಮತ್ತೆ ಮರುಕಳಿಸೋದಿಲ್ಲ ಅನ್ನುವಂಥ ಒಂದು ವಾಗ್ದಾನವನ್ನ ನೀಡಿ. ಇದು ಮಂಗಳೂರಿಗರ ಪ್ರಶ್ನೆಯಾಗಿದೆ. ಸದ್ಯಕ್ಕೆ ಅಲ್ಲಿ ಏನ್ ನಡೀತಾ ಇದೆ, ನಮ್ಮ ಮಿನಿಸ್ಟರ್ ಸಾಹೇಬರುಗಳು ಯಾವ ವಿಚಾರದಲ್ಲಿ ಬ್ಯುಸಿ ಆಗಿದ್ದಾರೆ, ಬನ್ನಿ ನೋಡೋಣ.
ಅಬ್ದುಲ್ ರಹಿಮಾನ್ ಹತ್ಯೆ, dakshina kannada ಉದ್ವಿಗ್ನ. ನಾಪತ್ತೆಯಾಗಿದ್ದಾರೆ ನಮ್ಮ ಹೋಮ್ ಮಿನಿಸ್ಟರ್. ಹೌದು, ಸದ್ಯ ಕಡಲ ತಡೆ ಕೋಮು ದ್ವೇಷದಲ್ಲೇ ಬೆಂದು ಹೋಗಿದೆ. ಇತ್ತ ರಾಜ್ಯದ ಗೃಹ ಸಚಿವ ಡಾಕ್ಟರ್ G. Parameshwara ಈ ಘಟನೆ ಬಗ್ಗೆ ಒಂದೇ ಒಂದು ಹೇಳಿಕೆಯನ್ನ ನೀಡಿಲ್ಲ, ಮಾಧ್ಯಮಗಳ ಮುಂದೆ ಬಂದಿಲ್ಲ. ಬಹುಮತದ ಸರ್ಕಾರ ಕೊಟ್ಟ ರಾಜ್ಯದ ಜನರಿಗೆ ಕೆಲ ಪ್ರಶ್ನೆಗಳು ಇನ್ನೂ ಕಾಡ್ತಾ ಇವೆ. ಪರಮೇಶ್ವರ್ ಸಾಹೇಬ್ರೆ ಮೌನ ಯಾಕೆ ಅಂತ ಜನ ಕೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಹೋಮ್ ಮಿನಿಸ್ಟರ್ ಇದ್ದಾರ? mangaluru ಉರಿತಾ ಇದ್ರು ಮಹಾ ಮೌನ ಯಾಕೆ? ಕಾಕಿ ಜೊತೆ ಸಭೆ ಇಲ್ಲ, ಶಾಂತಿ ಸಭೆ ಇಲ್ಲ. ಕರಾವಳಿಯಿಂದ ದೂರ ಉಳಿದಿದ್ಯಾಕೆ ಪರಮೇಶ್ವರ್? ಮಾಧ್ಯಮಗಳ ಸವಾಲಿಗೂ ಸಿಗದ ಗೃಹ ಮಂತ್ರಿ. ಕಾಗದದಲ್ಲೇ ಉಳಿಯುತ್ತಾ ಕರಾವಳಿ ಕೋಮು ಟಾಸ್ಕ್ ಫೋರ್ಸ್ ಎಂಬ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಒಟ್ಟಾರೆ ನೂರ ನಲವತ್ತು ಸ್ಥಾನದಿಂದ ಗೆದ್ದು ಅಧಿಕಾರಕ್ಕೇರಿದ ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಹಿತ ಕಾಪಾಡುವಂತಹ ಮನಸ್ಸು ಇದೆಯಾ? ಇದ್ದಿದ್ರೆ ಕೋಮು ಸಂಘರ್ಷದ ಬೆಗೆಯಲ್ಲಿ ಬೇಯ್ತಾ ಇರುವಂತಹ mangaluru ಬಗ್ಗೆ ಗೃಹ ಸಚಿವರು ಮೌನ ವಹಿಸಿದ್ದಾರೆ. ಮೊನ್ನೆ ಬೆಂಗಳೂರಿನಲ್ಲಿ ಪೊಲೀಸರ ಸಭೆ ನಡೆಸಿದ ಪರಮೇಶ್ವರ್ mangaluru ಪೊಲೀಸರ ಜೊತೆ ಒಂದೇ ಒಂದು ಸಭೆ ಮಾಡುವಷ್ಟು ಬಿಡುವಿಲ್ಲವೇ ಎಂಬುದು ಮಾತ್ರ ದುರಂತ. Bureau report, Republic Kannada.
So ಈ ಎಲ್ಲ ಪ್ರಶ್ನೆಗಳು ಈಗ ಕಾಡ್ತಾ ಇರೋದು. ಹೋಮ್ ಮಿನಿಸ್ಟರ್ ಧಾವಿಸಬೇಕಾಗಿತ್ತು, ಸಭೆ ಮಾಡಬೇಕು, ಮತ್ತೆ ಇಂಥ ಘಟನೆಗಳು ಮರುಕಳಿಸದೇ ಇರೋ ರೀತಿಯಲ್ಲಿ ನಿಗಾವಹಿಸಬೇಕು ಅಂತ ಹೇಳಿ. ಆದರೆ ಅದು ಯಾವುದು ಕೂಡ ಆಗ್ತಾ ಇಲ್ಲ. ದಕ್ಷಿಣ ಕನ್ನಡದಲ್ಲಿ ಮಾತ್ರ ಹೆಣಗಳು ಬೀಳ್ತಾನೆ ಇವೆ. ಜನರು ಆತಂಕದಲ್ಲಿಯೇ ಕಾಲ ಕಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರಕ್ಕೆ ಇದು ಒಂದು ರೀತಿ ಚಾಲೆಂಜ್. ಸರ್ಕಾರ ಏನ್ ಮಾಡ್ತಾ ಇದೆ ಈಗ? ಅಲ್ಲಿನ ಮುಸ್ಲಿಂ ಸಮುದಾಯದವರೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ತಿರುಗಿ ಬಿದ್ದಿದ್ದಾರೆ. ಕಾಂಗ್ರೆಸ್ನಲ್ಲಿರುವಂತಹ ಮುಸ್ಲಿಂ ಮುಖಂಡರು ರಾಜೀನಾಮೆಯನ್ನ ಕೊಡಬೇಕು, ಆಚೆ ಬರಬೇಕು ಅಂತ ಹೇಳಿ ನಿನ್ನೆ ದೊಡ್ಡ ಪ್ರಮಾಣದಲ್ಲಿ ಅವರು ಪ್ರತಿಭಟನೆಯನ್ನೇ ಮಾಡಿದ್ದಾರೆ. ಈಗಾಗಲೇ ರಾಜೀನಾಮೆ ಪರ್ವವೂ ಕೂಡ ಆರಂಭ ಆಗಿದೆ. ಕಾಂಗ್ರೆಸ್ನಲ್ಲಿರುವಂತಹ ಮುಸ್ಲಿಂ ಮುಖಂಡರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಸೊ ಈ ಮಧ್ಯದಲ್ಲಿ ಏನೇನಾಗುತ್ತೆ, ಇದು ಸದ್ಯದ ಪ್ರಶ್ನೆ ಆಗುತ್ತೆ. ಸಚಿವರು ಏನ್ ಹೇಳ್ತಾರೆ? ಪ್ರತಿನಿಧಿ ದಿನೇಶ್ ಈಗ ನೇರ ಸಂಪರ್ಕದಲ್ಲಿ. ದಿನೇಶ್, ಸದ್ಯ ಯಾವ ರೀತಿಯ ಪರಿಸ್ಥಿತಿ ಇದೆ? ಇನ್ನೂ ಕೂಡ ನಿಷೇಧಾಜ್ಞೆ ಅಂತೂ ಜಾರಿಯಲ್ಲಿದೆ. ಮತ್ತೊಂದು ಕಡೆ ಈಗಾಗಲೇ ಖುಲ್ಲಂ ಖುಲ್ಲ ಪ್ರತಿದಾಳಿಯ ಎಚ್ಚರಿಕೆಯನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ, ಪ್ರತೀಕಾರದ ವಿಚಾರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸ್ತಾಪ ಮಾಡುವಂತಹ ಕೆಲಸ ಆಗ್ತಾ ಇದೆ. ಇದ್ರ ಮೇಲೆ ಪೊಲೀಸರು ನಿಗಾ ವಹಿಸ್ತಾ ಇದ್ದಾರಾ? ನಿಗಾ ವಹಿಸಿದ್ದೇ ಆಗಿದ್ರೆ ಈ ರೀತಿ ಎರಡೆರಡು ಹೆಣ ಬೀಳ್ತಿರ್ಲಿಲ್ಲ ಅಲ್ಲಿ. ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂತ ಕಾಣಿಸುತ್ತೆ ಪೊಲೀಸರು. ಏನ್ ಮಾಡ್ತಾ ಇದ್ದಾರೆ ಎಸ್ ಪಿ ಸಾಹೇಬರು? ಏನ್ ಮಾಡ್ತಾ ಇದೆ ಲಾ ಅಂಡ್ ಆರ್ಡರ್? ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ಇದು ನಮ್ಮ ಪ್ರಶ್ನೆ ಅನ್ನೋದಕ್ಕಿಂತ ಮಂಗಳೂರಿನ ಪ್ರತಿಯೊಬ್ಬರ, ದಕ್ಷಿಣ ಕನ್ನಡದ ಪ್ರತಿಯೊಬ್ಬರ ಪ್ರಶ್ನೆ ಆಗಿದೆ ಅಲ್ವಾ?
ಆ, ಹೌದು ಶ್ರೀ ಶ್ರೀಪಾದ್ ಪಾಟೀಲ್, ಅಂದ್ರೆ ಆ, ಇದೇ ಪ್ರಶ್ನೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಎತ್ತಾ ಇದ್ದಾರೆ. ಅಂದ್ರೆ ಆ, ಪದೇ ಪದೇ ಈ ರೀತಿಯಾಗಿ ಪ್ರತೀಕಾರದ ಹತ್ಯೆಗಳು ನಡೀತಾ ಇದೆ, ನೆತ್ತರು ಹರಿತಾ ಇದೆ, ಆದ್ರೂ ಕೂಡ ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಪೊಲೀಸರು ಆ, ಪ್ರಯತ್ನ ಮಾಡ್ತಾ ಇಲ್ಲ. ಭದ್ರತೆ ವಹಿಸ್ತಾರೆ ಸರಿ, ಆದ್ರೆ ಆ, ಇದು ನಿಲ್ತಾ ಇಲ್ಲ ಅನ್ನುವಂಥ ಆಕ್ರೋಶ ಕೂಡ ಇರುವಂಥದ್ದು. ಬಿಜೆಪಿಯಲ್ಲೂ ಕೂಡ ಈ ಆಕ್ರೋಶ ಸಹಜವಾಗಿ ಇರುವಂಥದ್ದು. ಜೊತೆಗೆ ಈಗ ಕಾಂಗ್ರೆಸ್ನಲ್ಲೂ ಇಂಥದೇ ಆಕ್ರೋಶ ಶುರುವಾಗಿರುವಂಥದ್ದು. ಮುಸ್ಲಿಂ ಮುಖಂಡರೇ ಇಂಥದ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ನಿನ್ನೆಯೂ ಕೂಡ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಆ ಮುಸ್ಲಿಂ ಸಮುದಾಯದ ಏನು ಮುಖಂಡರಿದ್ದಾರೆ, ಮುಸ್ಲಿಂ ಸಮುದಾಯದಲ್ಲಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಇವರು ಕಾಂಗ್ರೆಸ್ಗೆ ರಾಜೀನಾಮೆ ನೀಡ್ತಾರೆ ಅನ್ನುವಂಥ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಅದರ ಬೆನ್ನಲ್ಲೇ ಆ ಸಂಜೆ ವೇಳೆ ಕೆ ಅಶ್ರಫ್ ಅನ್ನೋರು, ಅಂದ್ರೆ ಅವರು ಆ mangaluru ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಆಗಿದ್ರು ಮತ್ತು ಹಲವು ಬಾರಿ ಕಾರ್ಪೊರೇಟರ್ ಕೂಡ ಆಗಿದ್ರು. ಇವರು ಆ ಈ ಎಲ್ಲ ಕಾರಣಗಳಿಂದ ಬೇಸತ್ತು ನಿನ್ನೆ ಆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ನಿನ್ನೆ ರಾಜೀನಾಮೆಯನ್ನು ಕೂಡ ಸಲ್ಲಿಸಿರುವಂತದ್ದು. ಜೊತೆಗೆ ಇವತ್ತು ಒಂದಷ್ಟು ಮುಸ್ಲಿಂ ಮುಖಂಡರು ಸೇರಿಕೊಂಡು ಆ ಒಂದು ಹಾಲ್ನಲ್ಲಿ ಸಭೆ ನಡೆಸಿ ಆ ಬಳಿಕ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನ ಏನು ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡುವಂತಹ ಸಾಧ್ಯತೆಗಳು ಕೂಡ ದಟ್ಟ ಆಗಿರುವಂಥದ್ದು. ಯಾಕಂದ್ರೆ ಅವರಿಗೂ ಕೂಡ ಬಹಳಷ್ಟು ಆ ಏನು ಬೇಸರ ಇರುವಂಥದ್ದು. ಏನು ಈ ರೀತಿಯಾದಂತಹ ಪದೇ ಪದೇ ಘಟನೆಗಳು ನಡೀತಾ ಇದೆ, ಆದ್ರೂ ಕೂಡ ಯಾವುದೇ ರೀತಿಯಂತಹ ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವಂಥ ಆಕ್ರೋಶಗಳು ಕೂಡ ಆ ಮುಸ್ಲಿಂನ ಕೆಲವೊಂದು ಕಾಂಗ್ರೆಸ್ ಮುಖಂಡರಲ್ಲೂ ಕೂಡ ಇರುವಂಥದ್ದು. ಜೊತೆಗೆ ಬಿಜೆಪಿಯಲ್ಲೂ ಕೂಡ ಬಹಳಷ್ಟು ಆಕ್ರೋಶ ಇರುವಂಥದ್ದು ಮತ್ತು ಸಾಮಾನ್ಯವಾಗಿ ನಾಗರಿಕ ನಾಗರಿಕರಲ್ಲೂ ಕೂಡ ಇಂಥದ್ದೊಂದು ಆಕ್ರೋಶ ಇರುವಂಥದ್ದು. ಅಂದ್ರೆ ಪದೇ ಪದೇ ಈ ರೀತಿಯಾಗಿ ಘಟನೆ ನಡೀತಾ ಇದ್ರೆ ನಡೀತಾನೆ ಇದೆ, ಪೊಲೀಸರು ಭದ್ರತೆ ಭದ್ರತೆ ಅಂತ ಹೇಳ್ತಾರೆ, ಜೊ ಆದ್ರೂ ಕೂಡ ಇಂತಹ ಘಟನೆ ಮರುಕಳಿಸ್ತಾನೆ ಇದೆ, ಇದನ್ನು ನಿಲ್ಲಿಸುವುದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾಗರಿಕರು ಎತ್ತಿದೆ ಇರುವಂಥದ್ದು. ಆದ್ರೂ ಆ ಪೊಲೀಸರು ನಿನ್ನೆಯಿಂದಲೂ ಕೂಡ ಅಂದ್ರೆ ಇವತ್ತೂ ಕೂಡ ನಿಷೇಧಾಜ್ಞೆಯನ್ನು ಮುಂದುವರಿಸಿರುವಂಥದ್ದು. ಆ ಜಿಲ್ಲೆಯಾದ್ಯಂತ ಒಂದಷ್ಟು ಭದ್ರತೆಗಳನ್ನು ಕೂಡ ಹೆಚ್ಚಿಸಿರುವಂಥದ್ದು.
ಪೊಲೀಸರ ಭದ್ರತೆ ಯಾವ ರೀತಿ ಇದೆ ಅಲ್ಲಿ?
ನಿನ್ನೆ ಎ ಡಿ ಜಿ ಪಿ ಯತೀಂದ್ರ ಅವರು ಬಂದಿದ್ರು, ನಿನ್ನೆ ಸಭೆ ನಡೆಸಿದ್ರು.
ಪೊಲೀಸರ ಭದ್ರತೆ ಮುಂದುವರೆದಿದೆ ಹೇಗೆ?
ಸಭೆ ನಡೆಸಿ ಆ ಹೌದು ಶ್ರೀಪಾದ್ ಪಾಟೀಲ್, ಇವತ್ತು ಕೂಡ ಜಿಲ್ಲೆಯಾದ್ಯಂತ ಪೊಲೀಸ್ ಬಿಗಿ ಭದ್ರತೆ ಮುಂದುವರೆದಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲದೆ ಕಾರವಾರ, ಉಡುಪಿ ಮುಂತಾದ ಭಾಗಗಳಿಂದಲೂ ಕೂಡ ಪೊಲೀಸರನ್ನು ಕರೆಸಿಕೊಂಡು ಬಂದು ಆ ಇಲ್ಲಿನ ಪ್ರಮುಖ ಸ್ಥಳಗಳಲ್ಲಿ ನಿಯೋಜನೆ ಮಾಡಿರುವಂಥದ್ದು. ಅದರಲ್ಲೂ ಕೂಡ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳೇನಿದ್ರೆ ಅಲ್ಲಿ ಪೊಲೀಸರನ್ನು ನಿಯೋಜನೆ ಮಾಡಿರುವಂಥದ್ದು ಮತ್ತು ಹೆಚ್ಚಿನ ಭದ್ರತೆಯನ್ನು ಕೂಡ ವಹಿಸಿರುವಂಥದ್ದು. ನಿನ್ನೆಯೂ ಕೂಡ A D G P Yathindra ಅವರು ಮೀಟಿಂಗ್ ಮಾಡಿ ಒಂದಷ್ಟು ಸೂಚನೆ ಮತ್ತು ಸಲಹೆಗಳನ್ನು ನೀಡಿರುವಂಥದ್ದು, ಜೊತೆಗೆ ಎಚ್ಚರಿಕೆಯನ್ನು ಕೂಡ ನೀಡಿರುವಂಥದ್ದು. ಅಂದ್ರೆ ನಿಮ್ಮ ಜಿಲ್ಲೆಯಲ್ಲಿ ಪದೇ ಪದೇ ಈ ರೀತಿಯಾದ ಆಗ್ತಾ ಇದೆ, ಇದನ್ನು ತಡೆಗಟ್ಟಬೇಕು ಅನ್ನೋಂಥ ಸೂಚನೆ ಎಸ್ ಪಿ ಮತ್ತು ಕಮಿಷನರ್ ಎರಡು ಜನಕ್ಕೂ ಕೂಡ ನೀಡಿರುವಂಥದ್ದು. ಒಟ್ಟಿನಲ್ಲಿ ಜಿಲ್ಲೆಯಲ್ಲಿ ಒಂದು ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಹದಗೆಡ್ತಾನೆ ಇದೆ. ಪೊಲೀಸರು ಈ ಬ ಈ ನಿಟ್ಟಿನಲ್ಲಿ ಸೂಕ್ತವಾದಂತಹ ಕ್ರಮ ಕೈಗೊಳ್ಳುವಂಥ ಅಗತ್ಯತೆಗಳು ಕೂಡ ಇರುವಂಥದ್ದು. ಅದರ ಜೊತೆಗೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಮತ್ತೆ ಶುರುವಾಗಿರುವಂಥದ್ದು ಅಂದ್ರೆ ಎಚ್ಚರಿಕೆಗಳು, ಏನು ಪ್ರತಿ ದಾಳಿ ಎಚ್ಚರಿಕೆಗಳಾಗಿರ್ಬೋದು, ವಾರ್ನಿಂಗ್ಗಳಾಗಿರ್ಬೋದು ಮತ್ತು ಏನು ಮರ್ಡರ್ ಮಾಡ್ತೀವಿ ಅನ್ನುವಂಥ ಒಂದು ಬೆದರಿಕೆ ಆಗಿರ್ಬೋದು, ಇಂಥವುಗಳು ಮತ್ತೆ ಮತ್ತೆ ಹೆಚ್ಚುತ್ತಾನೆ ಇರುವಂಥದ್ದು. ಮೊನ್ನೆ ಸುಹಾಸ್ ಶೆಟ್ಟಿ ಹತ್ಯೆಯ ನಂತರ ಸುಮಾರು ನಲವತ್ತೈದು ಪ್ರಕರಣಗಳು ಕೂಡ ದಾಖಲಾಗಿತ್ತು. ಅದರ ಬಳಿಕ ಈಗ ಮತ್ತೆ ಅಬ್ದುಲ್ ರಹಿಮಾನ್ ಅವರ ಹತ್ಯೆ ಆದ ಬಳಿಕ ಇಂಥದೇ ಎಚ್ಚರಿಕೆಯ ಸಂದೇಶಗಳು ಏನು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾಗಳಲ್ಲಿ ವ್ಯಕ್ತ ಆಗ್ತಾ ಇರುವಂಥದ್ದು. ನಿನ್ನೆಯೂ ಕೂಡ ಇನ್ಸ್ಟಾಗ್ರಾಮ್ ಪೇಜ್ ಒಂದಲ್ಲಿ ಹಿಂದೂ ಮುಖಂಡರಾದಂಥ ಭರತ್ ಕುಮ್ಡೇಲ್ ಅವರಿಗೆ ಎಚ್ಚರಿಕೆ ಕೂಡ ನೀಡಿರುವಂಥದ್ದು. ಅಂದ್ರೆ ನೆಕ್ಸ್ಟ್ ಟಾರ್ಗೆಟ್ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಿರುವಂಥದ್ದು. ಪೊಲೀಸರು ಈ ಬಗ್ಗೆಯೂ ಕೂಡ ಬಹಳಷ್ಟು ಗಂಭೀರವಾದಂಥ ಕ್ರಮ ಕೈಗೊಳ್ಳುವಂಥ ಅಗತ್ಯತೆಗಳು ಕೂಡ ಇರುವಂಥದ್ದು. ಈ ಹಿಂದಿನ ಪ್ರಕರಣದಲ್ಲಿ ನಲವತ್ತೈದು ಪ್ರಕರಣ ದಾಖಲಾಗಿದ್ದು ಬಿಟ್ಟರೆ ಮತ್ತೆ ಯಾವುದೇ ರೀತಿಯಾದಂಥ ಕ್ರಮ ಆಗಲಿಲ್ಲ. ಈಗ ಮತ್ತೆ ಅದೇ ರೀತಿಯಾದಂಥ ಮುಂದುವರಿತಿರುವಂಥದ್ದು, ಒಂದು ರೀತಿಯಲ್ಲಿ ಪ್ರವೋಕ್ ಮಾಡುವಂಥ ಕೆಲಸ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಗ್ತಾ ಇರುವಂಥದ್ದು. ಇದಕ್ಕೆ ಕಡಿವಾಣವನ್ನು ಹಾಕುವಂಥ ಅಗತ್ಯತೆಗಳು ಕೂಡ ಇದೆ. ನಿನ್ನೆಯೂ ಕೂಡ ಎ ಡಿ ಜಿ ಪಿ ಅವರು ಮಾತಾ ಏನು ಮಾಧ್ಯಮಗಳ ಜೊತೆ ಮಾತಾಡ್ತಾ ಈ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಿರುವಂಥದ್ದು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದಂಥ ಮೆಸೇಜ್ಗಳು ಹರಿಯ ಬಿಡ್ತಾ ಇದ್ದಾರೆ, ಆದ್ರೆ ಇದು ಯಾರು ಅನ್ನುವಂಥದ್ದು ಕೆಲವು ಗೊತ್ತಾಗುದಿಲ್ಲ. ವಿದೇಶದಲ್ಲಿ ಕುತ್ಕೊಂಡು ಕೂಡ ಈ ರೀತಿಯಾದಂಥ ಮೆಸೇಜ್ಗಳನ್ನ ಮಾಡ್ತಾ ಇರ್ತಾರೆ. ಆ ಇದರ ಬಗ್ಗೆ ನಾವು ಕೂಡ ಒಂದು ಗಮನ ಇಟ್ಟಿದ್ದೇವೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಸೂಕ್ತವಾದಂಥ ಕ್ರಮ ಕೈಗೊಳ್ಳುತ್ತೇವೆ ಮತ್ತು ಇದಕ್ಕೆ.